ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡರವರಿಂದ ಪತ್ರಿಕಾಗೋಷ್ಠಿ. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷ್ಣೇಗೌಡರವರು, ಒಕ್ಕಲಿಗರನ್ನು ಪ್ರತಿನಿಧಿಸುವ ನಾಯಕರುಗಳಾದ ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ರವರು ವೈಯಕ್ತಿಕ ತೇಜೋವಧೆ ಮಾಡುವುದನ್ನು ಬಿಟ್ಟು 6 ಕೋಟಿ ಜನರ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು. ಶ್ರೀ ಆದಿಚುಂಚನಗಿರಿ ಮಠದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿರವರು ಮಧ್ಯಪ್ರವೇಶಿಸಿ ಇಬ್ಬರ ವೈಯಕ್ತಿಕ ಚರ್ಚೆಗಳನ್ನು ನಿಲ್ಲಿಸುವಂತೆ ಸಂದೇಶ ನೀಡಬೇಕೆಂದು ತಿಳಿಸಿದರು. ಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಗೌರವಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್ ಅವರು ಹಾಜರಿದ್ದರು.
HD Kumaraswamy ಅವರಿಗೆ ಮಧ್ಯಸ್ಥಿಕೆ ಮಾಡಿ ಯಾರು ಯಾರು ಸುದ್ದಿ ಮಾತಾಡ್ದಂಗೆ ಬರೀ ರಾಜಕೀಯ ಮಾತಾಡ್ದಂಗೆ ಮಾಡಿ ಅವರವರ ವೈಯಕ್ತಿಕವಾದ ಬದುಕನ್ನು ದೂರ ಇಟ್ಟು ಈ ರಾಜ್ಯದ ಒಳಿತಿಗಾಗಿ ಕೆಲಸ ಮಾಡಿ ಅಂತೇಳಿ ತಿಳಿ ಹೇಳಬೇಕು ಅಂತ ನಮ್ಮ ಸ್ವಾಮೀಜಿಗಳಿಗೆ ನಾನು ದಯಮಾಡಿ ಈ ನಿಮ್ಮ ಮುಖಾಂತರ ಸಂದೇಶವನ್ನು ಕೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಇಂಗಲಗುಪ್ಪೆ ಕೃಷ್ಣೇಗೌಡ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ. ಉಪಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಮಂಡ್ಯ ಜಿಲ್ಲೆಯ ಸಂಸದರು HD Kumaraswamy ಅವರು, ಕೇಂದ್ರ ಮಂತ್ರಿಗಳು, ಅವರಿಗೆ ನಮ್ಮ ಸಮಾಜದವರೇ ಇಬ್ಬರು ನಮ್ಮ ಸಮಾಜದವರೇ ಆಗಿರೋದ್ರಿಂದ ಈ ರಾಜ್ಯದಲ್ಲಿ ಒಳ್ಳೆಯ ಸಂದೇಶವನ್ನು ಕೊಡಬೇಕೇ ಹೊರತು ನಮ್ಮ ನಮ್ಮ ಸಮಾಜದವರೇ ಬೀದಿರಂಪ ಆದಿರಂಪ ಮಾಡ್ಕೊಳ್ಳೋದು, ಅವಂದು ಇದು ಅವಂದು ಇದು ಅಂತೇಳಿ ಮಾಡ್ಕೋಬಾರ್ದು. ನಮ್ಮ ಸಮಾಜದ ಒಂದು ಈ ದೇಶದಲ್ಲಿ ಒಕ್ಕಲಿಗ ಸಮಾಜ ಅಂದರೆ ಈ ದೇಶದಲ್ಲಿ ವಿಶೇಷವಾದ ಘನತೆ ಗೌರವ ಇದೆ. ಇವತ್ತೇನು ನಮ್ಮ ಒಕ್ಕಲಿಗದ ಮಹಾಪೀಠದ ನಮ್ಮ ಸಮಾಜದ ನಿರ್ಮಲಾನಂದ ಶ್ರೀಗಳು ಮಧ್ಯಪ್ರವೇಶ ಮಾಡಿ ಇಬ್ಬರು ಲೀಡರ್ಗಳಿಗೆ ನಮ್ಮ ಸಮಾಜದಿಂದ ಒಂದೊಳ್ಳೆ ಸಂದೇಶ ಹೇಳಬೇಕು. ಇಬ್ಬರಿಗೂ ತಿಳಿ ಹೇಳಿ ರಾಜಕಾರಣ ಬೇರೆ ಮಾಡಿ ನಮ್ಮ ಸಮಾಜದವ್ರು ನೀವು ನೀವು ಗುದ್ದಾಡಬೇಡಿ, ನಮ್ಮ ಸಮಾಜ ಗುದ್ದಾಡೋದು ನೋಡಿದ್ರೆ ಬೇರೆಯವ್ರಿಗೆ ಅಗಸ್ಥಿತಿ ಆಗುತ್ತೆ ಅಂತೇಳಿ ನಮ್ಮ ನಿರ್ಮಲಾನಂದ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ಕೂಡಲೇ ಮಧ್ಯಪ್ರವೇಶ ಮಾಡಿ ಇಬ್ಬರನ್ನು DK Shivakumar ಅವರಾಗ್ಬೋದು, HD Kumaraswamy ಅವರಾಗ್ಬೋದು ಕರೆದಿ ಚುಂಚನಗಿರಿ ಮಠದಲ್ಲಿ ಕೂರಿಸಿ ಮಾತಾಡಿ ಅವರಿಬ್ಬರನ್ನು ಕೈ ಹಿಡಿಸ್ಬೇಕು ಅಂತ ಈ ಸಮಾಜದಲ್ಲಿ ನಿಮ್ಮ ಪತ್ರಿಕಾ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ದಯಮಾಡಿ ವಿನಂತಿ ಮಾಡ್ತೇನೆ.
ಇವತ್ತು ಈ ರಾಜಕಾರಣಿಗಳು ತಮ್ಮ ತಮ್ಮ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಬಿಟ್ಟು ತಮ್ಮ ದುರುದ್ದೇಶವಾಗಿ ಮಾತಾಡೋದನ್ನು ಬಿಟ್ಟು, ಇವತ್ತು ಒಕ್ಕಲಿಗ ಜನಾಂಗ ಅನ್ನೋ ಒಂದು ಹೆಸರಿದೆ. ಇತಿಹಾಸದಲ್ಲಿ ಇನ್ನೊಂದು ಸಾರಿ ಒಕ್ಕಲಿಗರು ಪ್ರಧಾನಮಂತ್ರಿ ಆಗೋಕ್ಕಾಗೋಲ್ಲ. ದೇವೇಗೌಡರು ಈ ನಮ್ಮ ಕರ್ನಾಟಕದ ಒಂದು ಆಸ್ತಿ ಇದ್ದಂಗೆ, ಆಸ್ತಿನ ಕಿತ್ತಾಕಬೇಡಿ, ಗೌಡ ಅನ್ನೋ ಒಂದು ಹೆಸರಿಗೆ ಕಳಂಕ ತರಬೇಡಿ. ದಯವಿಟ್ಟು ನೀವಿಬ್ಬರಿಗೂ ಹೇಳ್ತಾ ಇದ್ದೀರಿ, ಡಿ.ಕೆ. ಶಿವಕುಮಾರ್ ಅವರೇ ಮತ್ತು ಕುಮಾರಸ್ವಾಮಿ ಅವರವರೇ, ನಿಮ್ಮ ವೈಯಕ್ತಿಕ ದೇಶ ಬಿಟ್ಟು ರಾಜ್ಯದ ಜನತೆ ಬಗ್ಗೆ, ರಾಜ್ಯಕ್ಕೆ ಏನು ಕೊಡಬೇಕು, ನಮ್ಮ ಜಿಲ್ಲೆಗೆ ಏನು ಕೊಡಬೇಕು, ಅದರ ಪರವಾಗಿ ಮಾತಾಡಬೇಕೇ ಹೊರತು ನೀನಷ್ಟು ಮಾಡಿದ್ಯಾ ಅವನಷ್ಟು ಮಾಡೋದು ಇದನ್ನ ಬಿಡಿ. ಇದನ್ನ ಜನಗಳು ನೋಡ್ತಾ ಇದ್ದಾರೆ, 6.5 ಕೋಟಿ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ಹುಷಾರಾಗಿ ಎಚ್ಚರಿಕೆಯಿಂದ ಮಾತಾಡಬೇಕು ನೀವು. ನೀವು 6.5 ಕೋಟಿ ಜನತೆಯ ಆಸ್ತಿ ನೀವು. ಕುಮಾರಸ್ವಾಮಿ ಅವರೇ 130 ಕೋಟಿ ಜನ ನಿಮ್ಮನ್ನು ನೋಡ್ತಾ ಇದೆ, ಕೇಂದ್ರದ ಮಂತ್ರಿ ನೀವು. ದಯವಿಟ್ಟು ಈ ಉದ್ದೇಶನ ಬಿಡಿ, ನಿಮ್ಮ ದುರುದ್ದೇಶನ ಬಿಡಿ. ಜನಗಳ ಕಡೆ ನಿಮ್ಮ ತೀರ್ಮಾನ ಒಂದು ಒಮ್ಮತದ ಒಂದು ಇದು ಕೊಡಿ, ಅವರಿಗೆ ರೈತರಿಗೆ ಒಂದು ನೆಮ್ಮದಿ ಕೊಡ್ರಿ ಸ್ವಾಮಿ. ಬಿಡಿ ಇದನ್ನೆಲ್ಲನೂ ಬಿಟ್ಟು ದಯವಿಟ್ಟು ರೈತರಿಗೆ ಏನಾಗಬೇಕು, ನೀವು ಕೇಂದ್ರ ಸಚಿವರು ಏನು ಮಾಡಬೇಕು ಅದನ್ನು ಮಾಡಿ. ರಾಜ್ಯದ ಉಪಮುಖ್ಯಮಂತ್ರಿ ನೀವು ಡಿ.ಕೆ. ಶಿವಕುಮಾರ್ ಅವರು ಭಾರಿ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳಾಗಿದ್ದೀರಿ, ಒಬ್ಬ ವಿವೇಕಸ್ಥರು. ಅಂಥರಲ್ಲಿ ಇಂಥ ಕೆಟ್ಟ ಮಾತುಗಳನ್ನು ನೀವು ಮಾಧ್ಯಮದಲ್ಲಿ ಮಾತಾಡ್ತಾ ಇರೋದು ಯಾರಿಗೂ ಶೋಭೆ ತರೋದಲ್ಲ. ದಯವಿಟ್ಟು ಇದೆಲ್ಲ ನಿಲ್ಲಿಸಿ ರಾಜ್ಯದ ಪರ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಹೆಮ್ಮಿಗೆ ಚಂದ್ರಶೇಖರ್, ರೈತ ಬಣದ ರಾಜ್ಯ ವರಿಷ್ಠರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.